ನಮಸ್ಕಾರ ವೀಕ್ಷಕರೇ, ಅರಿವಿನ ಗೂಡು, ಅರಿವಿನ ಗೂಡು ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ, ಸುಸ್ವಾಗತ. ನಾನು ಡಾಕ್ಟರ್ ನವೀನ್ ಜಿ ತಿ ನರಸೀಪುರ. ಈ ದಿನದ ಸುಭಾಷಿತ: ಮೌನದಿಂದಿರು, ಮೌನದಿಂದಿರು ಮೂಢರ ಹತ್ತಿರ, ಮೌನದಿಂದಿರು ಮೂಢರ ಹತ್ತಿರ, ಮನ ಬಿಚ್ಚಿ ಮಾತಾಡು ಹೃದಯವಂತರ ಹತ್ತಿರ, ಮನ ಬಿಚ್ಚಿ ಮಾತಾಡು ಹೃದಯವಂತರ ಹತ್ತಿರ, ಆಗಲೇ ಮೌನಕ್ಕೊಂದು ಅರ್ಥ, ಮಾತಿಗೊಂದು ಬೆಲೆ. ಸೊ ಮೌನದಿಂದಿರು ಮೂಢರ ಹತ್ತಿರ, ಹೃದಯ ಬಿಚ್ಚಿ ಮಾತನಾಡು ಹೃದಯವಂತರ ಹತ್ತಿರ, ಆಗಲೇ ಮೌನಕ್ಕೊಂದು ಅರ್ಥ, ಮಾತಿಗೊಂದು ಬೆಲೆ. ಧನ್ಯವಾದಗಳು.